ಇವತ್ತು ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತಾ ಇರೋದು ನನ್ನ ಹಿಂದೆ ಕಾಣಿಸ್ತಾ ಇರುವಂತಹ ನಗರ ಕೋಟೆಗೆ. ಕಳೆದ ವಿಡಿಯೋದಲ್ಲಿ ನಾನು ನಿಮ್ಮನ್ನ ಶಿವಪ್ಪ ನಾಯಕನ ಕೋಟೆ ನಗರಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೆ. ಅರ್ಧ ದಾರಿಯಷ್ಟು ನಾವು ಕ್ರಮಿಸಿದ್ವಿ. ಇನ್ನು ನಗರದ ಈ ಶಿವಪ್ಪ ನಾಯಕನ ಕೋಟೆ ಅಂತ ಕರೆಸಿಕೊಳ್ಳುವಂತಹ ಈ ಪ್ಲೇಸ್ನ ವಿಶೇಷತೆ ಬಗ್ಗೆ ನಿಮಗೆ ಹೇಳಲೇಬೇಕು. ಇದು ಶಿವಮೊಗ್ಗ ಜಿಲ್ಲೆಯ ಒಂದು ಕೋಟೆ, ನಗರ ಕೋಟೆ. ನಗರ ಅಂತಂದ್ರೆ ಸಿಟಿ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ ಅಲ್ವಾ? ಇದು 17 ಕಿಲೋಮೀಟರ್ನಷ್ಟು ದೂರ ಇದೆ ಹೊಸನಗರದಿಂದ, 84 ಕಿಲೋಮೀಟರ್ ದೂರ ಇದೆ ಶಿವಮೊಗ್ಗದಿಂದ. ಹಾಗೆ ಒಂದಾನೊಂದು ಕಾಲದಲ್ಲಿ ಬಿದನೂರು ಅಂತ ಕರಿತಾ ಇದ್ರಂತೆ. ಕೆಳದಿಯ ಶಿವಪ್ಪ ನಾಯಕನ ಕಾಲದಲ್ಲಿ 16ನೆಯ ಶತಮಾನದಲ್ಲಿ ಇದು ಕೆಳದಿ ವಂಶಸ್ಥರ ಕೊನೆಯ ರಾಜಧಾನಿಯಾಗಿತ್ತು ಅಂತ ಹೇಳ್ತಾರೆ. 1763ರಲ್ಲಿ ಹೈದರಾಲಿಯು ಸರ್ವಾಧಿಕಾರಿಯಾಗಿ ಈ ಒಂದು ಕೋಟೆಯನ್ನ ವಶಪಡಿಸಿಕೊಂಡಾದ ಮೇಲೆ ಹೈದರ್ ನಗರ ಅನ್ನುವಂತಹ ಒಂದು ಹೆಸರು ಕೂಡ ಬಂತಂತೆ. ಹಾಗೆಯೇ ಇಲ್ಲಿ ಮೈಸೂರು ಸಂಸ್ಥಾನವನ್ನ ಹೈದರಾಲಿ ವಶಪಡಿಸಿಕೊಂಡಂತಹ ಸಂದರ್ಭದಲ್ಲಿ ಮೈಸೂರಿನ ವಿರುದ್ಧ ದಂಗೆ ಎದ್ದವರಲ್ಲಿ ಇಲ್ಲಿನ ಒಂದು ರೈತರು ಬಹಳ ಪ್ರಮುಖ ಪಾತ್ರವನ್ನ ವಹಿಸಿದ್ದರು ಎನ್ನುತ್ತದೆ ಹಿಸ್ಟ್ರಿ. ಹಾಗೆ ಈ ನಗರದಲ್ಲಿ ಒಬ್ರು ಸ್ವತಂತ್ರ ಹೋರಾಟಗಾರರು ಕೂಡ ಇದ್ರು, ಶ್ರೀಪತಿ ರಾವ್ ಬಾಳಿಗ ಅಂತ. 1914ರಲ್ಲಿ ಜನಿಸಿದವರು, 2003ರಲ್ಲಿ ಅಗಲ್ತಾರೆ. ಅವರು ಸ್ವಾತಂತ್ರ್ಯ ನಂತರ ಕೂಡ ಊರಿಗೆ ಉಪಕಾರಿಯಾಗುವಂತಹ ಬಹಳಷ್ಟು ಕೆಲಸ ಕಾರ್ಯಗಳನ್ನ ಮಾಡಿದ್ರಂತೆ. ಹಾಗೆ ಶಿವಪ್ಪ ನಾಯಕ ಪ್ಯಾಲೇಸ್, ಫೋರ್ಟ್, ಹಾಗೆ ದೇವಗಂಗಾ ಟ್ಯಾಂಕ್, ನೀಲಕಂಠೇಶ್ವರ ಟೆಂಪಲ್ ಮತ್ತು ಗುಡ್ಡೆ ವೆಂಕಟರಮಣ ಸ್ವಾಮಿ ಟೆಂಪಲ್ ಇಲ್ಲಿ ನೀವು ನೋಡಬಹುದಾದಂತಹ ಸ್ಥಳಗಳು. ಕೊಲ್ಲೂರು ಮೂಕಾಂಬಿಕಾ ಟೆಂಪಲ್ಗೆ ನೀವು ಬಂದ್ರೆ ಅಲ್ಲಿಂದ 40 ಕಿಲೋಮೀಟರ್ ಸಂಚಾರ ಮಾಡಿದ್ರೆ ನಿಮಗೆ ಈ ನಗರ ಕೋಟೆ ಕಾಣೋದಕ್ಕೆ ಸಿಗುತ್ತೆ. ಹಾಗಾದ್ರೆ ನಗರ ಕೋಟೆಯಲ್ಲಿ ಏನೇನೆಲ್ಲ ಇದೆ ಅಂತ ಕೇಳಿದ್ರೆ, ರಾಜ ದರ್ಬಾರನ್ನ ನಡೆಸ್ತಾ ಇದ್ದಂತಹ ದರ್ಬಾರ್ ಹಾಲ್ ಅನ್ನೋದು ಈಗಲೂ ಕೂಡ ಕುರುಹಾಗಿ ಉಳಿದುಕೊಂಡಿದೆ. ಹಾಗೆಯೇ ಎರಡು ಟ್ಯಾಂಕ್ಗಳಿದಾವೆ, ಎರಡು ಕೆರೆಗಳು ಅಂತ ಹೇಳ್ತಾರೆ. ಅಕ್ಕ ತಂಗಿ ಕೊಳ ಅಂತ ಕರೀತಾರೆ ಇದನ್ನ. ಇನ್ನು ಈ ಕೋಟೆಯ ವಿಶೇಷತೆ ಏನು ಅಂತ ಹೇಳಿದ್ರೆ, ನೀವು ಕೋಟೆಯ ಮೇಲೆ ಎತ್ತರಕ್ಕೆತ್ತರಕ್ಕೆ ಏರ್ತಾ ಇದ್ದ ಹಾಗೆ ನಿಮಗೆ ಸೂರ್ಯಾಸ್ತದ ವೀಕ್ಷಣೆಯಂತೂ ಮನಮೋಹಕವಾಗಿರುತ್ತೆ. ಯಾಕಂದ್ರೆ ಅಲ್ಲಿ ಬೆಟ್ಟಗಳು ಸುತ್ತುವರಿದಿವೆ, ಬೆಟ್ಟದ ಕಾಲಬುಡದಲ್ಲಿ ನದಿ ಹರಿತಾ ಇದೆ. ಆ ಸೌಂದರ್ಯಕ್ಕೆ ಸಾಟಿ ಅನ್ನೋದೇ ಇಲ್ಲ. ಅದನ್ನ ನಾನು ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತಿದ್ದೀನಿ.
ಈಗ ಇರೋದು ತುತ್ತ ತುದಿಯಲ್ಲಿ ಆಯ್ತಾ. ನೀವು ಮೇಲೆ ಹತ್ಕೊಂಡು ಬಂದಾದ ಮೇಲೆ ನಿಮಗೆ ಕಾಣಿಸುವಂತಹ ಒಂದು ವ್ಯೂ ಇದು. ಸುತ್ತಮುತ್ತ ಎಲ್ಲ ಏನೇನಿದೆ ಅನ್ನೋದು ಕ್ಲಿಯರ್ ಆಗಿ ಕಾಣಿಸುತ್ತೆ ಬರಿಗಣ್ಣಿಗೆ. ಇದನ್ನು ನೋಡೋದಕ್ಕಾದ್ರೂ ನೀವು ಬರಬೇಕು. ಆದರೆ ಬೇಜಾರಾಗೋದು ಇಲ್ಲಿ ಅವಶೇಷಗಳು ಮಾತ್ರ ಉಳ್ಕೊಂಡಿದೆ. ಸ್ವಲ್ಪವಾದರೂ ಸುಸ್ಥಿತಿಯಲ್ಲಿ ಇದ್ದಿದ್ರೆ ನೋಡೋದಕ್ಕೆ ಇನ್ನೂ ಚೆನ್ನಾಗಿರ್ತಿತ್ತೇನೋ ಅಂತ ಅನಿಸುತ್ತೆ. ಆ್ಯಂಡ್ ಆ ಮಟ್ಟಿಗೆ ನಾನು ನೋಡಿದಂತಹ ಮಿರ್ಜಾನ್ ಫೋರ್ಟಲ್ಲಿ ಇವತ್ತಿಗೂ ಕೂಡ ಕೆಲವೊಂದು ಇನ್ನೂ ಚೆನ್ನಾಗೇ ಇದೆ ಅಂತ ಹೇಳ್ಬೋದು, ಒಳ್ಳೆ ಮೇಂಟೈನ್ ಮಾಡಿದ ರೀತಿಯಲ್ಲಿ. ಹಾಗೆ ಸುತ್ತಮುತ್ತ ಸಂಜೆ ಸೂರ್ಯಾಸ್ತ ನೋಡಬೇಕು ಅಂತ ಬಂದರೆ ನಿಮಗೆ ಖಂಡಿತ ಆ ಪ್ರಕೃತಿಯ ಸೌಂದರ್ಯ ಮೋಸ ಮಾಡೋದಿಲ್ಲ. ನೋಡಿ, ಇಲ್ಲಿ ಯಾರೋ ಪ್ಲಾಸ್ಟಿಕ್ ಬಿಸಾಡ್ಬಿಟ್ಟಿದ್ದಾರೆ ಏನೋ ತಿಂದು. ಈ ರೀತಿ ಕಂಡ ಕಂಡಲ್ಲಿ ಕಸ ಬಿಸಾಡುವವರ ಸಂಖ್ಯೆ ಯಾವಾಗ ಕಮ್ಮಿ ಆಗುತ್ತೆ ಅನ್ನೋದೇ ಗೊತ್ತಿಲ್ಲ. ಈಗ ನಾವು ಸಾಕ್ತಾ ಇರೋದು ಅರಮನೆಯ ಅವಶೇಷಗಳಿರುವಂಥ ಭಾಗಕ್ಕೆ. ಇದು ನಿಮಗೆ ಕೋಟೆಯ ಒಳಗಡೆ ಎಂಟ್ರಿ ಆಗ್ತಾ ಇದ್ದ ಹಾಗೆ ಲೆಫ್ಟ್ ಸೈಡಲ್ಲಿ ಸ್ವಲ್ಪ ಮೇಲ್ಗಡೆ ಹತ್ತಿ ಹೋಗಬೇಕಾಗತ್ತೆ. ನೋಡಿ, ಇಲ್ಲಿ ಕೆಲವೊಂದು ವಿಚಾರಗಳನ್ನು ನೀವು ಕುತೂಹಲದಿಂದ ಗಮನಿಸಿದರೆ, ಹಿಸ್ಟ್ರಿ ತುಂಬ ಇಷ್ಟಪಡೋರಾಗಿದ್ದರೆ ಬಹಳಷ್ಟು ಅಂಶಗಳು ನಿಮಗೆ ಸಿಗುತ್ತೆ. ಆ್ಯಂಡ್ ಮುಂದಕ್ಕೆ ಹೋಗ್ತಿದ್ದ ಹಾಗೆ ಕೋಣೆ ಕೋಣೆ ರೀತಿಯಾದಂತಹ ಸ್ಟ್ರಕ್ಚರ್, ಬಹುಶಃ ಇದು ಮಲಗುವ ಕೋಣೆ, ಇದು ಸ್ನಾನಗೃಹ, ಈ ರೀತಿ ಎಲ್ಲ ಇರಬಹುದೇನೋ ಅನ್ನುವಂಥ ಕಲ್ಪನೆ ಬರುತ್ತೆ ಒಂದು ಅರಮನೆ ಹೇಗಿರುತ್ತೆ ಅನ್ನೋದನ್ನ ಇಮ್ಯಾಜಿನ್ ಮಾಡ್ಕೊಂಡ್ರೆ. ಮತ್ತೆ ಇಲ್ಲಿ ವಿಶೇಷತೆ ಏನೋ ಗೊತ್ತಾ, ನೆಲ ಕೂಡ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಈ ಏರಿಯಾದ್ದು ಬೇರೆ ಕಡೆಗೆ ಕಂಪೇರ್ ಮಾಡಿದ್ರೆ. ಇನ್ನೂ ಕೂಡ ಹಾಗೆಯೇ ಇದೆ. ಅದನ್ನ ಪುನಃ ಮೇಂಟೈನ್ ಮಾಡಿ ಹಾಗಾಗಿರೋದು ಅಥವಾ ಮೊದಲಿಂದನೂ ಹಾಗಾಗಿದೆಯೋ ಗೊತ್ತಿಲ್ಲ. ಇದು ನೋಡಿ, ಇದು ಅರಮನೆಯ ಒಳಗಡೆ ನಾವು ಪುನಃ ಪ್ರವೇಶ ಮಾಡ್ತಾ ಇರುವಂಥದ್ದು. ಮಧ್ಯೆ ಮಧ್ಯೆ ತುಂಬ ಕೋಣೆ ಇದೆ. ಅಲ್ಲೆಲ್ಲ ನಡೆದಾಡುವಾಗ ಒಂದು ರೀತಿ ಮೈ ರೋಮಾಂಚನವಾಗ್ತಾ ಇತ್ತು. ಒಂದು ಕಾಲದಲ್ಲಿ ಇಲ್ಲೆಲ್ಲ ಮನುಷ್ಯರು ಬದುಕಿದ್ರು, ಇದು ಮನೆಯಾಗಿತ್ತು ಅಂತ ಹೇಳುವಾಗ ಮೈ ಜುಮ್ ಅನ್ನತ್ತೆ ಅಲ್ವಾ. ಒಳಗಡೆ ಒರಳು ಕಲ್ಲೆಲ್ಲ ನೋಡೋದಕ್ಕೆ ಸಿಕ್ತು ನನಗೆ.
ಹಾಗೆಯೇ ಹೊರಗಡೆ ಕೂಡ ಒಂದ್ ರೀತಿ ಬಾಲ್ಕನಿಯ ರೀತಿಯಾದಂತಹ ವಾತಾವರಣ ಇದೆ. ಕೋಟೆಯ ಸುತ್ತ ಕಂದಕಗಳು ಕೂಡ ಇದೆ, ಸಾಮಾನ್ಯವಾಗಿ ಎಲ್ಲ ಕೋಟೆಗಳಲ್ಲಿ ಇರುವ ಹಾಗೆ. ಈಗ ದನಕರುಗಳೆಲ್ಲ ಮೇಯ್ತಾ ಇರೋದನ್ನ ನೋಡಿದಾಗ ಇಲ್ಲೆಲ್ಲ ಮೊದಲು ಮನುಷ್ಯರು ವಾಸವಿದ್ರ, ಮನೆಗಳು ಇತ್ತ ಅನ್ನುವಂಥದ್ದೆಲ್ಲ ತಲೆಯಲ್ಲಿ ಬಂದ್ಬಿಡುತ್ತೆ. ನನಗಂತೂ ಈ ಥರದ ಪ್ಲೇಸ್ಗಳಿಗೆ ಹೋದಾಗ ತುಂಬ ಖುಷಿ ಆಗೋದು. ಹಿಸ್ಟಾರಿಕಲಿ ರಿಚ್ ಆಗಿರುವಂತಹ ಪ್ಲೇಸ್ಗಳು ನೋಡೋದಕ್ಕೆ ಎಷ್ಟೊಂದಿದೆ. ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ನ ಒಂದು ಮೇಂಟೆನೆನ್ಸ್ನಿಂದ ಬಹಳಷ್ಟು ಕೋಟೆಗಳಿರ್ಬೋದು ಅಥವಾ ಅರಮನೆಗಳಿರ್ಬೋದು ಅಥವಾ ಬೇರೆ ಬೇರೆ ಸ್ಮಾರಕಗಳು ಇವತ್ತಿಗೂ ಕೂಡ ಉಳ್ಕೊಂಡು ಬಂದಿದೆ ನೋಡಿ. ಈಗ ನಮ್ಮ ಪಯಣ ಒಳಗಡೆ ಸಾಗ್ತಾ ಇದೆ. ಇದೇನಾದರೂ ಊಟದ ಹಾಲ್ ಆಗಿರಬಹುದೇ ಗೊತ್ತಿಲ್ಲ. ಅಲ್ಲಿ ನೋಡಿ, ಸೂರ್ಯ ಮನೆಗೆ ಹೋಗ್ತಾ ಇದ್ದಾನೆ. ಅವನಿಗೊಂದು ಬಾಬಾಯ್ ಅಂತ ಹೇಳ್ಬೇಕಲ್ವಾ? ಹೌದು. ಇಲ್ಲಿಗೆ ನೀವು ಬಂದ್ರೆ ನಿಮ್ಮನ್ನ ತುಂಬಾ ಅಟ್ರಾಕ್ಟ್ ಮಾಡುವಂತಹ ವಿಚಾರವೇ ಇಲ್ಲಿನ ಪ್ರಾಕೃತಿಕ ಸೌಂದರ್ಯ ಅಂತ ಹೇಳ್ಬೋದು. ಹೋಗೋದಕ್ಕೆ ಮನಸ್ಸೇ ಬರೋದಿಲ್ಲ. ಸಂಜೆ ಹೊತ್ತಿಗೆ ಮಿಸ್ ಮಾಡಬೇಡಿ ಹೋಗೋದನ್ನ. ತುತ್ತ ತುದಿಯಲ್ಲಿದೆ ನೋಡಿ, ಅಲ್ಲಿ ತುಂಬಾ ಜನ ನಿಂತ್ಕೊಂಡಿದಾರಲ್ವಾ, ಅದು ಅತ್ಯಂತ ಹೈಟಲ್ಲಿ ಇರುವಂತಹ ಪ್ಲೇಸ್. ಆ್ಯಂಡ್ ಅಲ್ಲಿಂದ ಮತ್ತೆ ನಾವು ವಾಪಸ್ ಕೆಳಗಿಳಿದು ಮರಳುವಾಗ ಒಂದಿಷ್ಟು ವಸ್ತುಗಳು ನಮಗೆ ಕಾಣೋದಕ್ಕೆ ಸಿಕ್ಕಿದ್ವು. ಹಾಗೆಯೇ ಇಲ್ಲೆಲ್ಲ ನೋಡಿ ಯಾವ ರೀತಿ ಹತ್ಕೊಂಡು ಹೋಗೋದಕ್ಕೆ ಮಾಡಿದ್ದಾರೆ. ಮೊದಲೆಲ್ಲ ಈ ಕುದುರೆ ಇಂಥದ್ದೆಲ್ಲ ಜಾಸ್ತಿ ಅಲ್ವಾ, ಅವಾಗೆಲ್ಲ ರೋಡು ಅನ್ನುವಂತಹ ಒಂದು ಕಲ್ಪನೆ ಎಲ್ಲ ಇರಲಿಲ್ಲ ನಾರ್ಮಲಿ. ಇಲ್ಲಿ ನೋಡಿ, ಇದು ಬಹುಶಃ ಈ ಮದ್ದುಗುಂಡುಗಳನ್ನ ಸಿಡಿಸೋದಕ್ಕೆ ಬಳಸ್ತಾ ಇದ್ರಲ್ವಾ, ಅದಿರಬಹುದಾ ಅಂತ ಅನ್ಸುತ್ತೆ ನೋಡೋದಕ್ಕೆ. ಆ್ಯಂಡ್ ಕೆಲವೊಂದು ಹೀಗೆ ಅವಶೇಷಗಳು ಅಲ್ಲಿ ಇಲ್ಲಿ ಬಿದ್ದಿರೋದನ್ನ ನೀವು ಕಾಣಬಹುದು ಈ ಪ್ಲೇಸಲ್ಲಿ. ಶತ್ರುಗಳು ದೂರದಲ್ಲಿ ಬರ್ತಾ ಇರೋದನ್ನ ನೋಡಿ ಕೋಟೆಯ ಮೇಲಿನಿಂದ ಮದ್ದುಗುಂಡುಗಳನ್ನ ಸಿಡಿಸ್ತಾ ಇದ್ರು ಅನ್ನುವಂಥದ್ದು ನೀವು ನೋಡಿರ್ಬಹುದು. ಹಳೆ ಕಾಲದ ಯುದ್ಧ ಮಾಡುವಂಥ ಮೆಟೀರಿಯಲ್ಸ್ಗಳು. ಆ್ಯಂಡ್ ಇದು ಶಿವಲಿಂಗವನ್ನ ಇಟ್ಟು ಪೂಜಿಸುವಂತಹ ಒಂದು ಇದನ್ನು ನೋಡಿರ್ತೀರ ನೀವು ಸಾಮಾನ್ಯವಾಗಿ ಅಲ್ವಾ. ಹಾಗೆಯೇ ಈ ಕೋಟೆಗೆ ನೀವು ಯಾವುದೇ ರೀತಿಯಾದಂತಹ ಪ್ರವೇಶ ಶುಲ್ಕ ಕೊಡಬೇಕಾಗಿಲ್ಲ ಅನ್ನುವಂಥದ್ದು ಇದು ಸಹ ನಿಮಗೆ ತಿಳಿದಿರಬೇಕಾದಂತಹ ವಿಚಾರ. ಇದು ಕೋಟೆಯ ಹೊರಭಾಗದಲ್ಲಿ ಕಾಣಿಸುವಂತಹ ದೃಶ್ಯ. ಆಕ್ಚುಲಿ ಕೆಲವರಿಗೆ ಅನ್ಸ್ಬೋದು ಒಳಗಡೆ ಹೋದ್ಮೇಲೆ ಇಲ್ಲಿ ಏನಿದೆ ಅಂತ. ಖಂಡಿತವಾಗಿಯೂ ಏನೂ ಇಲ್ಲ ಅನ್ನುವರಿಗೆ ಇಲ್ಲಿ ಏನೂ ಇಲ್ಲ, ಆದರೆ ಇಲ್ಲಿ ಏನೋ ಇದೆ ಅನ್ನೋರಿಗೆ ಎಲ್ಲವೂ ಕೂಡ ಇದೆ. ನನಗಂತೂ ತುಂಬಾ ಇಷ್ಟ ಆಯಿತು ನಗರ ಕೋಟೆ. ಅಲ್ಲಿ ಹೋಗಿ ಮತ್ತೆ ಪುನಃ ಸಂಜೆಯ ಸೂರ್ಯಾಸ್ತವನ್ನ ನೋಡಬೇಕು ಅಂತ ಖಂಡಿತವಾಗಿಯೂ ಅನಿಸ್ತಾ ಇದೆ. ನೀವು ಕೂಡ ಪರಿಸರ ಪ್ರೇಮಿಗಳಾದರೆ ಖಂಡಿತ ವಿಸಿಟ್ ಮಾಡೋದನ್ನ ಮರಿಬೇಡಿ. ಕೊಲ್ಲೂರು ಟೆಂಪಲ್ಗೆ ಹೋಗ್ತಿದ್ದೀರಾ ಅಂತಂದ್ರೆ ಕೊಡಚಾದ್ರಿ, ನಗರ ಕೋಟೆ ಇವೆಲ್ಲವನ್ನ ಒಟ್ಟಿಗೆ ನೋಡ್ಕೊಂಡು ಬಂದ್ಬಿಡ್ಬೋದು ನೀವು. ಮತ್ತೆ ಸಿಗ್ತೀನಿ ಇಂತಹ ಒಂದಿಷ್ಟು ವಿಡಿಯೋಸ್ ಜೊತೆಯಲ್ಲಿ. ನಮಸ್ಕಾರ.
ಸಂಜೆ ಬೀಸಿ ಬರ್ತಾ ಇರುವಂತಹ ತಂಗಾಳಿ, ಅದ್ರ ಜೊತೆಗೆ ನಗರ ಕೋಟೆಯ ಸೌಂದರ್ಯ, ಅದರ ಸುತ್ತ ಹರಡಿರುವಂತಹ ನೀರಿನ ರಾಶಿ, ಆ ಜಲರಾಶಿಗೆ ಹೊಂದಿಕೊಂಡಿರುವಂತಹ ಪರ್ವತದ ಸೌಂದರ್ಯ ಎಷ್ಟು ಅದ್ಭುತವಾಗಿದೆ ಗೊತ್ತಾ ಈ ನೋಟ ನೋಡಿ ನೀವೇ.
ಸಂಜೆ ಮುಳುಗ್ತಾ ಇರುವಂತಹ ಸೂರ್ಯ, ಅವನ ಒಂದು ಆಟಕ್ಕೆ ರಂಗಾಗಿರುವಂತಹ ಬಾನು. ಹಾಗೆ ಬಾನಿಂದ ಸ್ವಲ್ಪ ಕೆಳಗಿಳಿದರೆ ಅದಕ್ಕೆ ಚಾಚಿಕೊಂಡಿರುವಂತಹ ಪರ್ವತ, ಆ ಪರ್ವತದ ಬುಡದಲ್ಲೇ ಜುಳು ಜುಳು ನಾದದ ಜೊತೆ ಹರಿತಾ ಇರುವಂತಹ ನದಿ, ಸುತ್ತ ಹಸಿರ ರಾಶಿ, ತುಂಬಿಕೊಂಡಿರುವಂತಹ ಜಲರಾಶಿ, ನಡುವೆ ಅಲ್ಲಲ್ಲಿ ಕಾಣಿಸ್ತಾ ಇರುವಂತಹ ಮನೆಗಳು, ಬೀಸಿ ಬರ್ತಾ ಇರುವಂತಹ ತಂಗಾಳಿಯ ಜೊತೆಗೆ ಕಾಂಪಿಟೇಷನ್ ಕೊಡ್ತಾ ಇರುವಂತಹ ಬಾನಿನ ರಂಗು, ಇದೆಲ್ಲವನ್ನ ನಾನು ನೋಡ್ತಾ ಇರೋದು ನನ್ನ ಕಣ್ಣಿನಿಂದ, ನೀವು ನೋಡ್ತಾ ಇರೋದು ಕ್ಯಾಮರಾ ಕಣ್ಣಿನಿಂದ. ಎಲ್ಲಿ ಅಂತ ಕೇಳಿದ್ರೆ ಶಿವಮೊಗ್ಗ ಜಿಲ್ಲೆಯ ನಗರದಲ್ಲಿರುವ ನಗರ ಕೋಟೆಯಲ್ಲಿ.